ಇನ್ನು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಾದ್ರೆ, ಚಿನ್ನಯ್ಯನನ್ನ ಕರೆದೊಯ್ದು 3.5 ಗಂಟೆಗಳ ಕಾಲ ಮಹಜರು ಮಾಡಲಾಗಿತ್ತು. ಈಗ ಮಹಜರನ್ನ ಮುಗಿಸಿದ್ದಾರೆ ಎಸ್ಐಟಿ ಅಧಿಕಾರಿಗಳು ಅನ್ನೋ ಮಾಹಿತಿ. ಸರ್ವಿಸ್ ಅಪಾರ್ಟ್ಮೆಂಟ್ನಲ್ಲಿ ಇಂಚಿಂಚು ಶೋಧ ಕಾರ್ಯವನ್ನ ಎಸ್ಐಟಿ ಅಧಿಕಾರಿಗಳು ನಡೆಸಿದ್ದಾರೆ. Mahesh Shetty Thimarodi, Girish Mattannavar, ಸುಜಾತ ಭಟ್, ಟಿ ಜಯಂತ್, ಚಿನ್ನಯ್ಯ ಉಳಿದಿದ್ದಂತಹ ಅಪಾರ್ಟ್ಮೆಂಟ್ ತಿಂಡ್ಲು ಸರ್ಕಲ್ ಬಳಿಯ ಸರ್ವಿಸ್ ಅಪಾರ್ಟ್ಮೆಂಟ್ನಲ್ಲಿ 3.5 ಗಂಟೆಗಳ ಕಾಲ ಎಸ್ಐಟಿ ಅಧಿಕಾರಿಗಳು ಮಹಜರು ನಡೆಸಿದ್ರು. ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸ್ಪಾಟ್ನಲ್ಲಿ ಚಿನ್ನಯ್ಯನಿಂದ ಮಾಹಿತಿಯನ್ನು ಕೂಡ ಕಲೆ ಹಾಕಿದ್ದಾರೆ. ಮಹಜರು ಮುಗಿಸಿ ಚಿನ್ನಯ್ಯನನ್ನ ಎಸ್ಐಟಿ ಅಧಿಕಾರಿಗಳು ಕರೆದೊಯ್ದಿದ್ದಾರೆ. ಗಮನಿಸ್ತಾ ಇದ್ದೀರಿ, ಈ ಒಂದು ಅಪಾರ್ಟ್ಮೆಂಟ್ನಲ್ಲೂ ಕೂಡ ಇವರೆಲ್ಲ ಸೇರ್ಕೊಂಡು ಒಂದಷ್ಟು ಪ್ಲಾನ್ ಮಾಡಿದ್ರು ಅನ್ನೋ ಮಾಹಿತಿ ಇದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರದೀಪ್. ಪ್ರದೀಪ್, ಕಳೆದ 3.5 ಗಂಟೆಗಳಿಂದ ನಡೀತಾ ಇದ್ದಂತಹ ಮಹಜರು ಮುಕ್ತಾಯವಾಗಿದೆ. ಮುಂದೆ ಏನಂತ ಎಸ್ಐಟಿ ಅಧಿಕಾರಿಗಳ ಪ್ಲಾನ್ ಏನಿದೆ?
ಮಧುಶ್ರೀ, ತಡರಾತ್ರಿಯಿಂದನೂ ಸಹ ಇಲ್ಲಿಗೆ ಸರ್ವಿಸ್ ಅಪಾರ್ಟ್ಮೆಂಟ್ಗೆ ಬಂದಿದ್ದಂತಹ SIT ಅಧಿಕಾರಿಗಳು ಈಗ ಮಹಜರು ಪ್ರಕ್ರಿಯೆಯನ್ನು ಮುಗಿಸಿ ಈಗ ಚಿನ್ನಯ್ಯನ ಮತ್ತೆ ಕರ್ಕೊಂಡು ಹೋಗ್ತಾ ಇರುವಂತದ್ದು. ಈ ಒಂದು ಮಹಜರು ಪ್ರಕ್ರಿಯೆ ವೇಳೆ ಒಂದು ಏನದು ಸರ್ವಿಸ್ ಅಪಾರ್ಟ್ಮೆಂಟ್ ಅಲ್ಲಿ ಉಳಿದುಕೊಂಡಿದ್ದಂತಹ ಚಿನ್ನಯ್ಯ ಅವರ ಸಂಗಡಿಗರ ಬಗ್ಗೆ ಎಲ್ಲಾ ರೀತಿಯಿಂದ ಮಾಹಿತಿಯನ್ನ ಕಲೆ ಹಾಕಿರುವಂತಹ SIT ಅಧಿಕಾರಿಗಳು ಅಲ್ಲಿದ್ದಂತಹ CCTV ಕ್ಯಾಮೆರಾಗಳು, ಲೆಡ್ಜರ್ಗಳನ್ನ ವಶಕ್ಕೆ ತೆಗೆದುಕೊಂಡು ಪರಿಶೀಲನೆಯನ್ನು ನಡೆಸಿದ್ರು. ಜೊತೆಗೆ ಈಗ ಮುಂದಿನ ತನಿಖೆಯ ಹಂತಕ್ಕಾಗಿ ಅವೆಲ್ಲವನ್ನು ಸಹ ವಶಕ್ಕೆ ಪಡೆದುಕೊಂಡಿದ್ದಾರೆ. ಜೊತೆಗೆ ಆತನ ಹೇಳಿಕೆಗಳು ಮತ್ತು ಅಲ್ಲಿನ ವಿಡಿಯೋ ರೆಕಾರ್ಡ್ ಎಲ್ಲವನ್ನು ಸಂಪೂರ್ಣವಾಗಿ ಮಾಡ್ಕೊಂಡಿರುವಂತಹ SIT ಅಧಿಕಾರಿಗಳು ಎಲ್ಲವನ್ನು ಸಹ ಈಗ ಪಡೆದುಕೊಂಡು ಮತ್ತು ಅಲ್ಲಿದ್ದಂತಹ ದಾಖಲೆಗಳನ್ನ ವಶಪಡಿಸಿಕೊಂಡು ಈಗ ಮತ್ತೆ ಆ ಚಿನ್ನಯ್ಯನನ್ನ ವಾಪಸ್ ಕರ್ಕೊಂಡು ಈಗ ಬೇರೆ ಕಡೆ ಹೋಗ್ತಾ ಇರುವಂತದ್ದು. ಅಂದ್ರೆ ಈಗ ಮತ್ತೆ ಮಹಜರು ಪ್ರಕ್ರಿಯೆಗೆ ಬೇರೆ ಕಡೆ ಅಂದ್ರೆ ಇನ್ನೂ ಸಹ ಜಯಂತ್ ಅವರ ಇನ್ನೊಂದು ಮನೆ ಮತ್ತು ಗಿರೀಶ್ ಮಟ್ಟಣ್ಣನವರ ಮನೆ ಎರಡರಲ್ಲೂ ಸಹ ಮಹಜರು ಮಾಡುವಂತಹ ಪ್ರಕ್ರಿಯೆ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇತ್ತು. ಹೀಗಾಗಿ ಈಗ ಮಹಜರು ಪ್ರಕ್ರಿಯೆಯನ್ನ ಸದ್ಯಕ್ಕೆ ಸರ್ವಿಸ್ ಅಪಾರ್ಟ್ಮೆಂಟ್ ಅಲ್ಲಿ ಮುಗಿಸಿರುವಂತಹ SIT ಅಧಿಕಾರಿಗಳು ಈಗ ಆತನನ್ನ ಎಲ್ಲಿಗೆ ಕರ್ಕೊಂಡು ಹೋಗ್ತಾರೆ ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಗೊತ್ತಾಗ್ಬೇಕಾಗಿದೆ. ಸದ್ಯಕ್ಕೆ ಬೆಂಗಳೂರಿನಲ್ಲೇ ಈ ಒಂದು ಚಿನ್ನಯ್ಯನನ್ನ ಕರ್ಕೊಂಡು ಹೋಗ್ತಾ ಇರುವಂತಹ SIT ಅಧಿಕಾರಿಗಳು ಸದ್ಯಕ್ಕೆ ಈಗ ವಿದ್ಯಾರಣ್ಯಪುರಮನ್ನ ದಾಟಿ ಬೇರೆ ಕಡೆ ಹೋಗ್ತಾ ಇರುವಂತದ್ದು. ಅಂದ್ರೆ ಈಗ ಇನ್ನೂ 2-3 ಕಡೆ ಮಹಜರು ಉಳಿದಿರುವ ಕಾರಣಕ್ಕಾಗಿ ಯಾವ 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 ಒಂದು ಮನೆಗೆ ಹೋಗ್ತಾರೆ ಅಥವಾ ಬೇರೆ ಯಾವ್ದಾದ್ರು ಆಫೀಸ್ಗೆ ಹೋಗ್ತಾರೆ ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಸಿಗ್ಬೇಕಾಗಿದೆ ಮಧುಶ್ರೀ.
ಧನ್ಯವಾದ ಪ್ರದೀಪ್ ತಮ್ಮ ಮಾಹಿತಿಗಾಗಿ.